Hello.
Hello.
ಯಾರು?
ನಾನು ಸಂಜನಾ.
ತುಂಬ ದಿನ ಆದಮೇಲೆ ಕಾಲ್ ಮಾಡ್ತಾ ಇದ್ದೀರಾ?
ಇಲ್ಲ, ಯಾಕೋ ನೀವು ನೆನಪಾಗ್ತಾಯಿದ್ರಿ, ಅದಕ್ಕೆ ಕಾಲ್ ಮಾಡಿದೆ.
ನೀನು ಮಾಡ್ತಾ ಇರೋದು ತಪ್ಪು.
ಹೌದಾ? ಯಾಕೆ?
ಹೌದು, ಯಾಕಂದರೆ ನಿನ್ಗೆ ಇವಾಗ ಮದುವೆ ಆಗಿದೆ, ಅದಕ್ಕೋಸ್ಕರ ನಾನು ನಿನಗೆ ನೆನಪಾಗಬಾರ್ದು ಅಲ್ವಾ?
ಮದುವೆ ಆದರೆ ಏನು, ನಿನ್ನ ಜೊತೆ ಮಾತಾಡಬೇಕು ನೋಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾನು ನಿಮಗೆ ಕಾಲ್ ಮಾಡಿದ್ದೀನಿ.
ನಾನು ಇವಾಗ ಹ್ಯಾಪಿಯಾಗಿದ್ದೀನಿ, ಯಾಕೆ ಸುಮ್ಮನೆ ಹಿಂಸೆ ಕೊಡ್ತಾ ಇದೀಯಾ?
ಹಿಂಸೆ ಅಂತ ಯಾಕೆ ಹಿಂಗೆಲ್ಲ ಮಾತಾಡ್ತೀಯಾ? ಇಷ್ಟು ವರ್ಷ ಲವ್ ಮಾಡಿದ್ದೆಲ್ಲ ವೇಸ್ಟಾ?
ಯಾಕೆ ಇವಾಗ ಗೊತ್ತಾಯ್ತಾ ಲವ್ ಮಾಡಿದ್ಯಾ ಅಂತ? ಮದುವೆ ಆಗೋ ಮುಂಚೆ ಗೊತ್ತಾಗಲಿಲ್ವಾ ನಿನಗೆ?
ಆವಾಗ ಏನೋ ಹೀಗೆ ಫ್ಯಾಮಿಲಿ ಪ್ರಾಬ್ಲಮಿಂದ ಆಗಬೇಕಿತ್ತು.
ಸಾರಿ ಸಂಜನಾ, ನಾನೀಗಲೇ ತುಂಬ ಚೆನ್ನಾಗಿದ್ದೀನಿ. ಮತ್ತು ನೀನು ನನ್ನ ಲೈಫಿಗೆ ಬಂದುಬಿಟ್ಟು ನೋವು ಕೊಡಬೇಡ.
ಸರಿ, ನಾನು ಬೇಕು ಅಂತೇನು ಮಾಡಲಿಲ್ಲ ಅಲ್ಲ.
ನೀನು ಈ ಯೋಚನೆಗಳೆಲ್ಲ ಮಾಡಬೇಡ, ನನಗಿಷ್ಟ ಇಲ್ಲ.
ಪ್ಲೀಸ್.
ನನಗಿನ್ನು ಯಾವತ್ತೂ ನೀನು ಕಾಲ್ ಮೆಸೇಜ್ ಕೂಡ ಮಾಡಬೇಡ.
ಪ್ಲೀಸ್, ನಿನ್ನ ಬಿಟ್ಟು ಇರೋಕ್ಕೆ ಆಗ್ತಾ ಇಲ್ಲ, ತುಂಬ ನೆನಪಾಗ್ತಾ ಇದೆಯಾ.
ಮದುವೆ ಮುಂಚೆ ನೀನು ಅದೇ ನಾನು ಮರ್ತೋಗ್ಬಿಟ್ಟೆ ಅಲ್ವಾ? ಇವಾಗಲೂ ಕೂಡ ನನ್ನ ಮರ್ತೋಗ್ಬಿಡು ಅಷ್ಟೇ. ಬಾಯ್.